ಈ ಸೌಂಡ್ ಬರಬೇಕು. ಬಾಳೆಗೊನೆ ಆದ್ಮೇಲೆ ಬಾಳೆ ಮರನ ಯೂಶಲಿ ಕಟ್ ಮಾಡ್ತೀವಿ. ಸೊ ಅದರಿಂದ ಏನು ಯೂಸ್ ಆಗುತ್ತೆ ಅಂದ್ರೆ ನಾವು ಅದನ್ನ ಜ್ಯೂಸ್ ಮಾಡ್ತೀವಿ. ಸೊ ಅದನ್ನ ಹೇಗೆ ಮಾಡೋದು ಅದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ತೋರಿಸ್ಕೊಡ್ತೀವಿ. ಮತ್ತೆ ಎತ್ತರ ಇದೆ, ಸೊ ನಮಗೆ ಒಂದು ಇಷ್ಟು ಎತ್ತರ ಸಾಕು ಅನ್ಸುತ್ತೆ. ಅದನ್ನ ಕಟ್ ಮಾಡ್ಕೊಳ್ಳೋಣ ಅಷ್ಟೇ.
ಅದೇ ಸೀದಾ ಸೀದಾ ಕಟಿಂಗ್ ಮಾಡಿ, ಕ್ರಾಸ್ ಮಾಡಬೇಡ.
ಈ ರಸ ಏನಿದೆಯಲ್ಲ ಇದು ಕೆಲವೊಂದು ಮೂಲಗಳ ಪ್ರಕಾರ ನಮ್ಗೆ ಗೊತ್ತಿಲ್ಲ, ಬಟ್ ಹಳೆ ಕಾಲದವ್ರು ಹೇಳ್ತಾರೆ ಇದನ್ನ ನೆತ್ತಿಗೆ ಹಚ್ಕೊಂಡ್ರೆ ಕೂದಲು ಬರುತ್ತೆ.
ಈ ಥರ ಮಳೆ ಬರ್ತದೆ.
ನನ್ನ ಕೂದಲು ಸದ್ಯ ಇಲ್ಲ, ನಿಮ್ಗೆ ರಿಸಲ್ಟ್ ಹೇಳ್ತೀನಿ ಸದ್ಯದಲ್ಲಿ ಏನಾದರೂ ಯೂಸ್ ಆದರೆ. ಬಾಳೆ ಮರದಿಂದ ನ್ಯಾಚುರಲ್ ಆಗಿ ವಾಟರ್ ತೆಗೆಯೋ ಪ್ರೊಸೆಸ್ನ ಹೇಳ್ಕೊಡ್ತೀವಿ. ಸೊ ಇದರಿಂದ ತುಂಬ ಉಪಯೋಗ ಇದೆ. ಉದಾಹರಣೆಗೆ ಇದ್ರದ್ದು ಕಿಡ್ನಿ ಸ್ಟೋನ್ಗೆ ಇದು ಉಪಯೋಗಕಾರಿ ಅಂತ ಹೇಳ್ತಾರೆ. ಅದೇ ರೀತಿ ಬಾಡಿಲಿ ಶುಗರ್ ಲೆವೆಲ್ ಏನಿರುತ್ತೆ ಅದನ್ನು ಕೂಡ ಇದರಲ್ಲಿ ಈ ನೀರನ್ನು ಕುಡಿದು ಮೇಂಟೈನ್ ಮಾಡ್ಬೋದು.
ನೋಡಿ ಎಷ್ಟು ಪ್ಯೂರ್ ಆಗಿದೆ ಇದು. ಎಳೆಗೆ ಒಳ್ಳೆ ಬರ್ತದೆ ತೆಗೋಕೆ.
ಈಗ ಇದು ಆಳ ಸಾಕಾಗುತ್ತೆ, ಆಲ್ಮೋಸ್ಟ್ ಒಂದು 10 ಇಂಚ್ ಆಗುತ್ತೆ ಇದು. ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ನಮ್ಮ ಕೈಯಲ್ಲಿರೋ ವೇಸ್ಟ್ ನೀರೆಲ್ಲ ತೆಗೆದ್ಬಿಡಿ. ನೀರು ಸ್ಟೋರ್ ಆಗುತ್ತೆ. ಸೊ ನೀವು ಒಂದು ಸ್ವಲ್ಪ ಜೀರಿಗೆನ ಎಲ್ಲ ಮೆಂತೆ, ಜೀರಿಗೆ ಅಥವಾ ಮೆಂತೆನ ಇದಕ್ಕೆ ಹಾಕ್ಬಿಟ್ಟು ಈಗ ಇದು ರೆಡಿ ಆಗಿದೆ. ಇವಾಗ ಇದನ್ನ ಪ್ಯಾಕ್ ಮಾಡಲಿಕ್ಕೆ
ಒಂದು ಬಾಳೆಹಣ್ಣು ಕಡ್ಕೊಂಬನ್ನಿ. ಬಾಳೆಹಣ್ಣು ಹೇಗೆ ಇಟ್ಬಿಟ್ಟು ಅದನ್ನ
ಕಟ್ಬಿಡು, ಸ್ವಲ್ಪ ಗಟ್ಟಿಯಾಗಿ ಕಟ್ಬಿಟ್ರೆ ಸೊ ಇದು ರೆಡಿ. ಸೊ ಮಾರ್ನಿಂಗ್ ಬಂದ್ಬಿಟ್ಟು ನಾವು ಕಟ್ಬೋದು. ಇದನ್ನ ಓಪನ್ ಮಾಡಿಬಿಟ್ಟು. ಸೊ ಇವಾಗ ಇದು ಮೋರ್ ದೆನ್ 16 ಅವರ್ಸ್ ನಾವು ಕ್ಲೋಸ್ ಮಾಡಿ ಇಟ್ಟಿದ್ದೀವಿ. ಇವಾಗ ಇದನ್ನ ಓಪನ್ ಮಾಡಿ ನೋಡೋಣ ಎಷ್ಟು ನೀರು ಶೇಖರಣೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸೊ ಅದನ್ನ ಓಪನ್ ಮಾಡಲಿಕ್ಕೆ ಸೌಟ್ ಮತ್ತೆ ಒಂದು ಗ್ಲಾಸ್ ತಗೊಂಡಿದ್ದೀನಿ ಆಲ್ರೆಡಿ. ಸೊ ನೋಡಿ ಎಷ್ಟು ಮಟ್ಟಿಗೆ ನೀರು ಶೇಖರಣೆ ಆಗಿದೆ ಇದರಲ್ಲಿ. ಒಂದು ಅರ್ಧ, ಮೋರ್ ದೆನ್ ಅರ್ಧ ಲೀಟರ್ಗಿಂತ ಜಾಸ್ತಿ ಸೇವ್ ಆಗಿದೆ. ಇದನ್ನ ಕ್ಲೀನಾಗಿ ತಗೊಳ್ಳೋಣ. ಓ, ಇದು ಅರ್ಧ ಲೀಟರ್ಗಿಂತ ಜಾಸ್ತಿ ಇದೆ ಅನ್ಸುತ್ತೆ. ಇದನ್ನ ಕ್ಲೀನಾಗಿ ತಗೋಬೇಕು. ಇದು ಆಲ್ಮೋಸ್ಟ್ 250ಯಿಂದ 300 ml ಇದೆ. ಇದು ಒಂದು ಲೋಟ ಫುಲ್ ಆಗಿದೆ. ಕುಡಿಬೇಕು, ಯಾಕಂದರೆ ಇದರಲ್ಲಿ ಮೇ ಸಣ್ಣ ಪುಟ್ಟ ಹುಳುಗಳು ಅಥವಾ ಇದ್ರದ್ದು ಬಾಳೆ ಮರದ ನಾರುಗಳು ಬಿದ್ದಿರ್ಬೋದು.